ಹಾಯ್ ಹಲೋ ಸ್ನೇಹಿತರೆ, ನಿಮ್ಮ ರಿಂಗ್ ಲೈಟ್ ಕೂಡ ಹೀಗೆ ಆಗಿದೆಯಾ? ಅದಕ್ಕಿದೆ ಈ ವಿಡಿಯೋದಲ್ಲಿ ಸೊಲ್ಯೂಷನ್. ಈಗ ರಿಂಗ್ ಲೈಟ್ ವೈರ್ನ ಹೇಗೆ ಜೋಡಿಸಬೇಕೆಂದು ಮತ್ತು ರಿಂಗ್ ಲೈಟ್ ಕೂಡ ಕೆಟ್ಟಿದೆ, ಅದನ್ನು ಹೇಗೆ ರಿಪೇರಿ ಮಾಡಬೇಕು ಅನ್ನೋದು ಕಂಪ್ಲೀಟ್ ವಿಡಿಯೋ ಇರುತ್ತೆ. ವಿಡಿಯೋನ ಪೂರ್ತಿ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತೀನಿ. ವಿಡಿಯೋದಲ್ಲಿ ಮತ್ತು ಈ ಥರ ಇರೋ ಕೇಬಲ್ ಕೂಡ ಇಲ್ಲಿ ರಿಂಗ್ ಲೈಟಲ್ಲಿ ಕಟ್ಟಾಗಿದೆ. ಇದರಲ್ಲಿ ಮೂರು ವೈರ್ಗಳು ಇರ್ತವೆ. ಇವನ್ನ ಯಾವಕ್ಕೆ ಯಾವಕ್ಕೆ ಜೋಡಿಸ್ಬೇಕು ಅನ್ನೋದು ನಿಮಗೆ ಕನ್ಫ್ಯೂಷನ್ ಕೂಡ ಆಗಿರುತ್ತೆ. ಈ ವಿಡಿಯೋದಲ್ಲಿ ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡಿರ್ತೀನಿ, ಅದಕ್ಕಾಗಿ ನೀವು ವಿಡಿಯೋನ ಪೂರ್ತಿ ಕೊನೆವರೆಗೂ ನೋಡಿ ಅಂತ ಹೇಳ್ತೀನಿ. ಈಗ ವಿಡಿಯೋ ರಿಂಗ್ ಲೈಟ್ ಕೂಡ ಹೀಗಿರುತ್ತೆ. ಈಗ ಇದನ್ನು ಹೇಗೆ ಓಪನ್ ಮಾಡೋದಂತ ನಿಮ್ಮ ಪ್ರಶ್ನೆ. ಓಕೆ, ಈ ಥರ ಇದೆ. ಇಲ್ಲಿ ಏನು ಮಾಡಬೇಕಂದ್ರೆ ಮೊದಲನೇದಕ್ಕೆ ಇಲ್ಲಿ ಕೆಳಗಡೆನೇ ಎರಡು ಇವು ಇರ್ತಾವೆ. ಓಕೆ, ಅಂದರೆ ವಂಕಿ ಟೈಪ್ ಇರ್ತವೆ. ಅದನ್ನು ನೀವು ಈ ಥರ ಕೀಳಬೇಕು ನೋಡಿ. ಈ ಥರ ಕಿತ್ತರೆ ಸಿಂಪಲ್ಲಾಗಿ ಬಂದುಬಿಡುತ್ತೆ. ನೀವು ಸುಳ್ಳೆ ಇಲ್ಲಿ ಇಲ್ಲಿ ಹಾಕಿದರೆ ಬರಲ್ಲ ಅದು. ಸಿಂಪಲ್ಲಾಗಿ ಇಲ್ಲಿ ಕೂಡ ಹಿಂಗೆ ಬಟ್ ಹಾಕಿ ಇದನ್ನು ಮಾಡಿಬಿಟ್ರೆ ಮುಗಿದೋಯ್ತು. ಇವಾಗ ರಿಂಗ್ ಲೈಟಲ್ಲಿ ರಿಂಗ್ ಲೈಟಲ್ಲಿ ಈ ಥರ ಲೈಟ್ಸ್ ಇದೆ ನೋಡಿ. ಓಕೆನಾ? ಇವಾಗ ಈ ವೈರ್ಗೆ ಇಲ್ಲಿ ತ್ರೀ ಲೈನ್ ಇದೆಯಲ್ಲ ವೈರ್ದು, ಅವಕ್ಕೆ ವೈರ್ ಜೋಡಿಸ್ಬೇಕೀಗ. ಅದೇ ಇದು ಕಂಪ್ಲೀಟ್ ವಿಡಿಯೋ. ಮತ್ತು ಪ್ರಾಬ್ಲಮ್ ಏನಾದರೂ ಕೇಬಲಲ್ಲಿದ್ದರೆ ಅದರದ್ದು ಕೂಡ ಹೇಳ್ತೀನಿ. ಅದಕ್ಕಾಗಿ ವಿಡಿಯೋನ ಪೂರ್ತಿ ಕೊನೆವರೆಗೂ ನೋಡಿ ಅಂತ ಹೇಳ್ತಾನೆ. ಓಕೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ವಿಡಿಯೋದಲ್ಲಿ ಒಂದು ಸ್ವಲ್ಪ ತೊಂದರೆ ಆಗ್ತಾಯಿದೆ, ಆದರೂ ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಈ ಥರ ಮೊದಲಿಗೆ ಕೊಡೋಕೋಬೇಕು.
ಓಕೆ, ಇವಾಗ ಮೂರು ಕೂಡ ಕೊಟ್ಕೊಂಡಿದ್ದೀವಿ. ಆ ನಂತರ ಈಗ ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಈಗ ರಿಂಗ್ ಲೈಟನ್ನು ತಗೊಳ್ಳೋಣ. ಓಕೆ, ಇವಾಗ ರಿಂಗ್ ಲೈಟ್ ತಗೊಳ್ಳೋಣ. ಓಕೆ, ಇವಾಗ ಇದು ಕೆಂಪುದು ನಡ್ಕಿಂದು. ಇವಾಗ ಶಾರ್ಟರ್ ಗನ್ ಹಿಡ್ದಾಯಿತು. ನೋಡಿ ಫ್ರೆಂಡ್ಸ್, ಇವಾಗ ಲೈಟ್ ಹತ್ತಿ.
ಓಕೆ, ಈ ಥರ ಲೋ ಮೋಡ್ ಕೂಡ ಇಟ್ಕೋಬೋದು. ಮತ್ತು ಇದನ್ನು ಆಫ್ ಕೂಡ ಆಫ್ ಆನ್ ಆಫ್ ಮಾಡಿದ್ರೆ ಬೇರೆ ಬೇರೆ ಕಲರ್ ಕೂಡ ಬರುತ್ತೆ ನೋಡಿ. ಫುಲ್ ವೈಟು, ಮತ್ತು ಇದು ಅದರಲ್ಲಿ ಚಂದ್ರನ ಕಲರ್ ಲೈಟು, ಮತ್ತು ಇದು ಮೂರು ಕಲರ್ ಲೈಟ್ ಇದೆ ನೋಡಿ ಫ್ರೆಂಡ್ಸ್. ಓಕೆ, ಇವಾಗ ರಿಂಗ್ ಲೈಟನ್ನು ಜೋಡಿಸೋಣ ಬನ್ನಿ. ಹಾಗಾದರೆ ಇವಾಗ ಲೈಟ್ನ ತೆಗೆಯೋಣ. ಓಕೆ, ಇಷ್ಟಾಯಿತು ಇವಾಗ. ಓಕೆ, ಇದನ್ನು ಮತ್ತೆ ಓಕೆ ಇವಾಗ ಜೋಡಿಸೋಣ. ಜೋಡಿಸೋದು ಕೂಡ ತುಂಬ ಈಜಿ. ಈ ಥರ ಇಟ್ಟು ಓಕೆ, ಇಷ್ಟೇ ಜೋಡಿಸೋದಾಯ್ತು. ಇವಾಗ ಏನು ಮಾಡಿದ್ರು ಕೂಡ ಕೇಳಲ್ಲ, ಇಲ್ಲಿ ಲಾಕ್ ಆಗಿಬಿಡ್ತದು. ಅದಾದ ನಂತರ ಈಗ ಇದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಇದನ್ನು ಓದು ಆದರೆ ಈಗ ಇದಾಯಿತು.